ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಇದೊಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
2002.
2002. ಓನರು?
ಓನರು ಇನ್ನು ತೊಗೋರು ಎಂಟನೇ ಓನರ್.
ನೀವು ಏಳು ಓನರಾ?
ಹಾಂ ರೀ.
ಗಾಡಿದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರೀ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನೂ ಇಲ್ಲ ರೀ.
ಲೋನ್ ಗೀನ್ ಏನಿಲ್ಲ?
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ರೀ, ಸ್ಪೀಡಾಮೀಟ್ರ್ ಬಿಟ್ಟಿದೆ ನೋಡಿರಿ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರಾ?
ಮ್ಯೂಸಿಕ್ ಏನಿಲ್ಲ ರೀ.
ಮ್ಯೂಸಿಕ್ ಪ್ಲೇಯರ್ ಏನಿಲ್ವಾ?
ಹಾಂ ರೀ.
ಟೈರ್ಗಳು?
ಟೈರ್ಗಳು ಒಂದು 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 50% ಅದಾವೆ.
ಹೌದಾ? ಎಷ್ಟು ಸೀಟರ್ ಇದೆ?
ಹಾಂ ರೀ.
5 ಸೀಟ್ರಾ, 7 ಸೀಟ್ರಾ?
5 ಸೀಟ್ ರೀ.
5 ಸೀಟ್ರಾ?
ಹಾಂ ರೀ.
ಪೆಟ್ರೋಲು, LPG ಮತ್ತೆ ಏನಾದ್ರು ಇದೆಯಾ?
Pure petrol.
Only petrol?
ಹಾಂ ರೀ.
LPG ಏನಿಲ್ವಾ?
ಏನಿಲ್ಲ ರೀ.
ಓಕೆ ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 19ರ ತನಕ ಕೊಡ್ತೈತಿ.
ಹೌದಾ?
ಹಾಂ ರೀ.
ಇದು ಇಂಜಿನ್ ಎಲ್ಲ ಚೆನ್ನಾಗಿರ್ತಾನೆ?
ಹಾಂ, ಚೆನ್ನಾಗೈತೆ.
ಗಾಡಿ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾಗಿಲ್ಲಲ್ಲ?
ರೀಪೇಂಟ್ ಆಗೈತೆ ರೀ, ಏನು ಆಕ್ಸಿಡೆಂಟ್ ಏನಿಲ್ಲ ರೀ.
ಆಕ್ಸಿಡೆಂಟ್ ಏನಾಗಿಲ್ಲ, ರೀಪೇಂಟ್ ಆಗಿದೆಯಾ?
ಹಾಂ ರೀ.
ನೀವೇ ಮಾಡಿಸಿದ್ದಾ?
ನಾವು ಮಾಡ್ಸಿಲ್ಲ ರೀ, ನಾವು ತೊಗೊಂಡು ಒಂದು 5-6 ತಿಂಗಳು.
ನೀವು ತಗೊಳೋದಕ್ಕಿಂತ ಮುಂಚೆ ಮಾಡಿಸಿದಾರ?
ಹಾಂ, ಮುಂಚೆ ಮಾಡ್ಸಿದ್ದು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಗೋಕಾಕ್ ತಾಲೂಕು, ಕಲಾರ್ಕೋಪ್.
ಗೋಕಾಕ್ ತಾಲೂಕು?
ಕಲಾರ್ಕೋಪ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಗಾಡಿಗೆ ರೀ?
ಹಾಂ, ರೇಟು, ಅಮೌಂಟು.
5,000 ಕಡಿಮೆ ಲಕ್ಷ ಐತೆ ರೀ.
5,000 ಕಮ್ಮಿ ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
95,000 ಅಲ್ಲಿಗೆ?
ಹಾಂ.
95,000. ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ತೀವಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಒಂದು 90,000.
ಎಷ್ಟು?
90 ರೀ.
90,000?
ಹಾಂ ರೀ.
ಫೈನಲ್ ಅದು?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ.